ಮನುಕುಲದ ಏಳಿಗೆಗೆ ಭಕ್ತಿ ಮಾರ್ಗ ಮುಖ್ಯವಾಗಿದ್ದು, ಪರಂಪರಾಗತವಾಗಿ ಮಠ ಮಂದಿರಗಳು ಜ್ಞಾನ ನೀಡುವ ಕೇಂದ್ರಗಳಾಗಿವೆ ಎಂದು ಗಂಜಿಮಠ ವೈಜಿನಾಥ ಶಿವಲಿಂಗೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು. ಶಿಗ್ಗಾವಿ ಪಟ್ಟಣದಲ್ಲಿನ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಮೈಲಾರಲಿಂಗೇಶ್ವರ ನೂತನ ಶಿಲಾಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣ ಹಾಗೂ ನೂತನ ದೇವಸ್ಥಾನ ಲೋಕಾರ್ಪಣೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಅಂಗವಾಗಿ ಗುರುವಾರ ನಡೆದ ಧರ್ಮಸಭೆ ಹಾಗೂ ಪುರಾಣ ಪ್ರವಚನ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು.
ಎಲ್ಲೆಲ್ಲಿ ಹಚ್ತಾಳ ಮೈಗೆ ಅಂಗಾಂಗಗಳಿಗೆ ಎಲ್ಲಕ್ಕೂ ಗಾಯ ಆಗಿದ್ದಕ್ಕೆ ಹಚ್ಚಿ ಬಿಡ್ತಾಳ. ನಾವ್ ಹೇಳ್ತೇವೆ ನೋಡ್ರಿ, ಮನ್ಯಾಗ ಮದ್ದು ಮೊದಲನೇ ಮದ್ದು ಯಾವ್ದಂದ್ರ ಮಕ್ಳು ಕಾಲ್ ಜಾರಿ ಪಾಲ್ ಜಾರಿ ಬಿದ್ರೆ ನಮಗ್ ನಮ್ಮವ್ವ ಅಮ್ಮ ಹಚ್ಚಾಳ. ಈಗಿನ ಹುಡುಗರಿಗೆ ಫಸ್ಟ್ ಏಡ್ ಡಾಕ್ಟ್ರು ದೊಡ್ಡ ಸ್ಕ್ಯಾನಿಂಗಿಗೆ ಹೋಗ್ತಾರೆ ಮಂಡಿ ಬೀಳೋದು. ಅರ್ಶಿಣ ಕೊಂಬು ಇಲ್ಲ ಯಾರ ಮನ್ಯಾಗು, ಹೋಗಿ ಮರಬದರ ಅಂಗಡಿ ತರ್ಬೇಕು. ಅದು ಟೈಮ್ ಪ್ರಕಾರ ಹೋದ್ರೆ ಸಿಗ್ತದೆ, ಇಲ್ಲ ಸಿಗೋಂಗಿಲ್ಲ. ಸಣಕಾಳು ಅಂದ್ರೆ ಎಷ್ಟೋ ಮಂದಿಗೆ ಗೊತ್ತಿಲ್ಲ, ಅವರ ತಿನ್ನಂಗಿಲ್ಲ, ಮಕ್ಳಿಗೆ ಉಬಂಗಿಲ್ಲ, ಸಣಕಾಳು ಗೊತ್ತಿಲ್ಲ. ಹಂಗಾಗಿ ಆ ಅರ್ಶಿಣ ಕೊಂಬನ ಪ್ರಥಮ ಚಿಕಿತ್ಸೆ ಅಂತ ಹೇಳಿ ಮನ್ಯಾಗ ಅದನ್ನ ಆಕಳ ಗೋಮೂತ್ರದಾಗಲಿ ನೀರ್ನ್ಯಾಗಲಿ ತೇಯ್ದು ನಿಂಬೆಹಣ್ಣೆ ತೇಯ್ದು ಮಕ್ಳಿಗೆ ಗಾಯಕ್ಕೆ ಹಚ್ಚಿದ ಮರುದಿವ್ಸನ ಗಾಯ ಹಕ್ಕಳುಗಟ್ಟುತ್ತೆ. ಅಂತ ಶಕ್ತಿ ಅರ್ಶಿಣ ಕೊಂಬದಲ್ಲಿದೆ. ಇವತ್ತಿಗೂ ಕಫಕ್ಕಿದೆ. ಸಾಮಾನ್ಯ ಸಂಜೀವಿನಿ ಪರ್ವತ ಅಂತ ಅರ್ಶಿಣ ಕೊಂಬಿಗೆ ಅಂತಾರ.
ಇದೇ ವೇಳೆ ಧಾರವಾಡದ ಕೆಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ಗಂಗಣ್ಣ ಸಾತಣ್ಣವರ ಮಾತನಾಡಿ, ಧರ್ಮ ಸಂಸ್ಕಾರ, ಸಂಸ್ಕೃತಿ ಮನುಷ್ಯನ ಬದುಕು ಹಸನಾಗಿಸುತ್ತಿದೆ. ಅಲ್ಲದೆ ಸರ್ವರಲ್ಲಿ ಸಮಾನತೆ, ಒಗ್ಗಟ್ಟು ಮೂಡಿಸಲಿದೆ. ದೇವಸ್ಥಾನಗಳು ಶಾಂತಿ, ನೆಮ್ಮದಿಯ ಕೇಂದ್ರಗಳಾಗಿವೆ ಎಂದರು. ಪುರಸಭೆ ಅಧ್ಯಕ್ಷ ಸಿದ್ಧಾರ್ಥಗೌಡ ಪಾಟೀಲ್ ಮಾತನಾಡಿ, ಮಳೆ ಬೆಳೆ ಸಮೃದ್ಧಿಯಾಗಲಿ, ರೈತ ಸಮುದಾಯದ ಆರ್ಥಿಕವಾಗಿ ಸದೃಢವಾಗಲಿ, ಜನ ಉತ್ಸಾಹದಿಂದ ಬದುಕಿ ಬಾಳಬೇಕು, ಜಾತ್ರೆ ಹಬ್ಬ ಹರಿದಿನಗಳು ಸಂಭ್ರಮದಿಂದ ನಡೆಯಲಿ ಎಂದರು. ಕುರುಬ ಸಮಾಜದ ತಾಲೂಕಾ ಅಧ್ಯಕ್ಷ ಫಕೀರಪ್ಪ ಕುಂದೂರು ಮಾತನಾಡಿ, ಇತರರಿಗಾಗಿ ಬದುಕಿದಾಗ ಈ ಜೀವ ಶಾಶ್ವತವಾಗಿರಲು ಸಾಧ್ಯ. ಮಕ್ಕಳಿಗೆ ಮೊಬೈಲ್ ಫೋನ್ ನೀಡಬೇಡಿ, ಅದು ದೈಹಿಕವಾಗಿ, ಮಾನಸಿಕವಾಗಿ ಕುಗ್ಗಿಸುತ್ತಿದೆ ಎಂದರು. ಇದೇ ವೇಳೆ ವಿವಿಧ ರಂಗದಲ್ಲಿನ ಸಾಧಕರನ್ನು ಹಾಗೂ ಸೇವಾಧಾರಿಗಳನ್ನು ದೇವಸ್ಥಾನ ಸೇವಾ ಸಮಿತಿ ವತಿಯಿಂದ ಸನ್ಮಾನಿಸಲಾಯಿತು. ಸ್ವರ ಸಿಂಚನ ಕಲಾ ತಂಡದಿಂದ ಜಾನಪದ ಗೀತಗಾಯನ, ಸುಜನಿ ನಾಟ್ಯ ಶಾಲಾ ವಿದ್ಯಾರ್ಥಿಗಳಿಂದ ನಡೆದ ಮನರಂಜನಾ ಕಾರ್ಯಕ್ರಮ ಜನ ಮನ ರಂಜಿಸಿತು.
ಜೀವಕ್ಕೆ ಮೂಲನಿ, ತ್ಯಾಗಕ್ಕೆ ಕೌಶಲಿ, ಓ ಯಾರೇನೇ ಅಂದರು ನೀ ನನ್ನ ದೇವರು.
Suresh Eligar, nine live news, Shiggavi.